ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆದಂತಹ ರಿಷಿಕಾ ಗೌಡ ಅವ್ರದ್ದು ಎಂಟ್ರಿ ಆಗಿದೆ. ಹಾಗೆ ಸೂರಜ್ ಸಿಂಗ್ ಅವರ ಎಂಟ್ರಿ ಕೂಡ ಆಗಿದೆ. ಪ್ರೋಮೋಗಳು ನೋಡ್ತಿದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿ ಕಾಣಿಸ್ತಿದೆ. ರಿಷಿಕಾ ಅವರ ಪ್ರೋಮೋ ಅಂತೂ ಲೈಕ್ ಮಧ್ಯಾಹ್ನ ಅಪ್ಡೇಟ್ ಮಾಡಿದ್ದು, ಮಧ್ಯಾಹ್ನದಿಂದ ಎಷ್ಟೊತ್ತಿಗೆ ಹತ್ತತ್ರ ತ್ರೀ ಮಿಲಿಯನ್ ವ್ಯೂಸ್ ಕ್ರಾಸ್ ಆಗೋಗಿದೆ. ಆ್ಯಂಡ್ ಬೆಳಗ್ಗೆ ರಘು ಅವ್ರದ್ದು ಅಪ್ಡೇಟ್ ಮಾಡಿದಂತಹ ಪ್ರೋಮೋ ಕೂಡ ಹತ್ತತ್ರ ಸೆವೆನ್ ಮಿಲಿಯನ್ ವ್ಯೂಸ್ ಕ್ರಾಸ್ ಆಗಿದೆ. ಸೊ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಕಾಣಿಸ್ತಿದ್ದಾರೆ ಕಂಟೆಸ್ಟೆಂಟ್ಗಳು ಎಲ್ಲರೂ ಅಷ್ಟೇ. ಆ್ಯಂಡ್ ಜನ ಕೂಡ ತುಂಬಾ ಹೋಪ್ಸನ್ನು ಇಟ್ಕೊಂಡಿದ್ದಾರೆ ಇವ್ರ ಮೇಲೆ ಅಂತ ಹೇಳ್ಬೋದು. ಯಾಕಂದರೆ ಇವರು ಸ್ಟೇಜ್ ಮೇಲೆ ಮಾತಾಡಿದ ರೀತಿನೇ ಆ ಥರ ಇತ್ತು. ಅಷ್ಟು ಹೋಪ್ಸ್ಗಳನ್ನು ಕೊಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ಸೊ ರಿಷಿಕಾ ಅವರ ಪ್ರೋಮೋದಲ್ಲಿ ಏನೇನು ಇದೆ ಅನ್ನೋದನ್ನು ನೋಡೋಣ. ಎಸ್, ರಿಷಿಕಾ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣನೇ ರಿಷಿಕಾ ಅವ್ರಿಗೆ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಲೈಕ್ ಯಾವ ರೀತಿ ಆ್ಯಕ್ಟಿವಿಟಿ ಇದೆ ಅಂದರೆ, ಒಂದು ಸ್ಟ್ಯಾಂಡ್ ಮೇಲೆ ಮನೆಯಲ್ಲಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್, ಅಂದರೆ ರಘು ಅವ್ರನ್ನ ಒಬ್ಬರನ್ನ ಬಿಟ್ಟು ಬೇರೆ ಇರುವಂತಹ ಹಳೆ ಕಂಟೆಸ್ಟೆಂಟ್ಗಳು ಎಲ್ಲ ಕಂಟೆಸ್ಟೆಂಟ್ಗಳ ಫೋಟೋಸ್ನು ಕೂಡ ಒಂದೊಂದು ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದಾರೆ. ಸ್ಟ್ಯಾಂಡ್ ಮೇಲೆ ಇಟ್ಬಿಟ್ಟು ಲೈಕ್ ಒಂದು ಸ್ಕ್ವಯರ್ ಬಾಕ್ಸಲ್ಲಿ ಅವರ ಫೋಟೋಸ್ಗಳನ್ನ ಇಟ್ಟಿದ್ದಾರೆ. ರಿಷಿಕಾ ಅವ್ರಿಗೆ ಕೊಟ್ಟಿರುವಂತಹ ಆ್ಯಕ್ಟಿವಿಟಿ ಯಾವುದಿದೆ ಅಂತಂದರೆ, ಆ ಫೋಟೋಸ್ಗಳನ್ನ ಹೊಡಿತಾ ಕಂಟೆಸ್ಟೆಂಟ್ಗಳ ಬಗ್ಗೆ ವಿವರಣೆ ಕೊಡ್ತಾ ಹೋಗಬೇಕು. ಈ ರೀತಿ ಒಂದು ಆ್ಯಕ್ಟಿವಿಟಿನ ಲೈಕ್ ರಿಷಿಕಾ ಅವ್ರಿಗೆ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಆ್ಯಂಡ್ ಒಂದೊಂದು ಫೋಟೋ ಹೊಡಿಬೇಕಾದ್ರೂ ಅವ್ರು ಎಷ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹೊಡಿತಿರೋ ರೀತಿ ಕಾಣಿಸ್ತಿದೆ. ಲೈಕ್ ಮೊದಲಿಗೆ ನಮಗೆ ಪ್ರೋಮೋದಲ್ಲಿ ತೋರಿಸಿರೋದು ಯಾರನ್ನ ಹೊಡಿತಿದ್ದಾರೆ ಅಂತ ತೋರಿಸಿ, ಮೊದಲಿಗೆ ನಮಗೆ ಪ್ರೋಮೋದಲ್ಲಿ ಅವರು ಯಾರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅನ್ನೋ ರೀತಿ ತೋರಿಸಿದ್ದಾರೆ ಅಂತಂದರೆ ಧ್ರುವಂತ್ ಅವ್ರನ್ನ. ಧ್ರುವಂತ್ ಅವ್ರನ್ನ ಲೈಕ್ ಅವರ ಒಂದು ಆಟ ಇಲ್ಲಿಗೆ ಮುಗ್ದಿದೆ ಅಂತ ಹೇಳಿ ಧ್ರುವಂತ್ ಅವರ ಬಾಕ್ಸ್ಗೆ ಹೊಡಿತಿದ್ದಾರೆ ಅವರು. ಲೈಕ್ ಎಸ್, ಅವ್ರು ಹೇಳ್ತಿರೋದು ನಿಜನೇ ಅಂತ ಅನಿಸುತ್ತೆ. ಲೈಕ್ ಬೇರೆ ಯಾರಿಗೋ ಒಳ್ಳೆಯವರಾಗೋಕ್ಕೋಗಿ ಅಥವಾ ಹೊರಗಡೆನ ಪ್ರಪಂಚಕ್ಕೆ ನಾನು ತುಂಬ ಒಳ್ಳೆಯವನು ಅಂತ ತೋರಿಸ್ಕೊಳಕ್ಕಾಗಿ ಅವ್ರು ಬಿಗ್ ಬಾಸ್ ಆಟನ ಏನೂ ಆಡ್ತಾನೆ ಇಲ್ಲ. ಸೊ ಅವ್ರ ಆಟ ಅಲ್ಲಿಗೆ ಮುಗ್ದಿದೆ ಅಂತ ನನಗೂ ಕೂಡ ಅನಿಸ್ತಿದೆ. ಸೊ ಧ್ರುವಂತ್ ಅವ್ರ ಬಗ್ಗೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಬಗ್ಗೆ ನನಗೇನು ಅಭಿಪ್ರಾಯ ಇಲ್ಲ, ಕರೆಕ್ಟ್ ಸ್ಟೇಟ್ಮೆಂಟನ್ನೇ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ಇನ್ನು ನೆಕ್ಸ್ಟ್ ಸ್ಟೇಟ್ಮೆಂಟ್ ಅವ್ರು ಕೊಟ್ಟಿರೋದು ಸ್ಪಂದನ ಅವ್ರ ಬಗ್ಗೆ. ಸ್ಪಂದನ ಅವರ ಬಾಕ್ಸನ್ನು ಚೂರು ಚೂರು ಮಾಡ್ತಾ ಅವ್ರು ಹೇಳ್ತಾರೆ, ಒಂದು ಕಪಟದ ಮುಖವಾಡ ಹಾಕ್ಕೊಂಡು ಬದುಕ್ತಿದ್ದಾರೆ ಇವರು ಬಿಗ್ ಬಾಸ್ ಒಳಗಡೆ ಅಂತ ಹೇಳಿ ಹೇಳಿದ್ದಾರೆ. ಆ್ಯಂಡ್ ಸ್ಟೇಜ್ ಮೇಲೂ ಕೂಡ ಇವರು ಇದೇ ಸ್ಟೇಟ್ಮೆಂಟನ್ನು ಮೆನ್ಷನ್ ಮಾಡಿದ್ದು ಸ್ಪಂದನ ಅವ್ರ ಬಗ್ಗೆ. ಲೈಕ್ ನಾನು ಸ್ಪಂದನನ ಹೊರಗಡೆ ನೋಡಿದ್ದೀನಿ, ಅವ್ರು ಹೊರಗಡೆ ಇರೋ ರೀತಿನೇ ಬೇರೆ, ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಒಂದು ಮುಖವಾಡನ ಹಾಕೊಂಡು ಬದುಕ್ತಿದ್ದಾಳೆ ಅಂತ ಹೇಳಿ ಸ್ಟೇಜ್ ಮೇಲೂ ಕೂಡ ಇವರು ಇದನ್ನು ಮೆನ್ಷನ್ ಮಾಡಿದರು. ಆ್ಯಂಡ್ ಅದನ್ನೇ ಅಲ್ಲೂ ಸಹ ಹೇಳಿದ್ದಾರೆ. ಬಟ್ ನಮಗೆ ಸ್ಪಂದನ ಅವರು ಹೊರಗಡೆ ಏನು ಅನ್ನೋದನ್ನು ಪರ್ಸ್ನಲಾಗಿ ನಮಗೆ ಗೊತ್ತೇ, ಹೊರಗಡೆ ಹೇಗಿದ್ದಾರೆ ಅನ್ನೋದು ಪರ್ಸ್ನಲಾಗಿ ನಮಗೆ ಗೊತ್ತಿಲ್ಲ. ಜಸ್ಟ್ ಅವ್ರನ್ನ ಸಾಹಿತ್ಯ ಆಗಿ ನೋಡಿ ಜನಗಳು ಇಷ್ಟಪಟ್ಟಿದ್ದಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅವರು ಅವತ್ತಿಂದ ಇವತ್ತಿನವರೆಗೂ ಇರೋದನ್ನ ನೋಡ್ತಿದ್ರೆ ಲೈಕ್ ಆ ಮುಖವಾಡ ಅನ್ನೋದು ಇಷ್ಟೊತ್ತಿಗೆ ಕಳಚಬೇಕಾಗಿತ್ತು. ಬಟ್ ಕಳಚಿಲ್ಲ ಅಂತಂದರೆ ಅವ್ರ ರಿಯಲ್ ಕ್ಯಾರೆಕ್ಟರೇ ಆ ರೀತಿ ಅಂತ ಅನಿಸುತ್ತೆ. ಲೈಕ್ ಯಾವುದಕ್ಕೂ ನಾನು ಆಡ್ತೀನಿ, ನಾನು ಮುನ್ನುಗ್ತೀನಿ ಅಂತ ಹೇಳಿ ಒಂದು ಸ್ವಲ್ಪ ಹಾರ್ಶಾಗಿ ಬಿಹೇವ್ ಮಾಡೋದು, ಸ್ವಲ್ಪ ಜೋರಾಗಿ ಕಿರ್ಚಾಡೋದು ಇದೆಲ್ಲ ಆಗಲ್ಲ ಅಂತ ಅನಿಸುತ್ತೆ. ಬಟ್ ಬಿಗ್ ಬಾಸ್ ಮನೆಗೆ ಇಂತಹ ಕಂಟೆಸ್ಟೆಂಟ್ಗಳ ಅವಶ್ಯಕತೆ ಇಲ್ಲ ಅಂತ ನನಗೂ ಕೂಡ ಅನಿಸುತ್ತೆ. ಸೊ ನೋಡೋಣ, ಆ ಮುಖವಾಡನ ರಿಷಿಕಾ ಅವರಿಂದ ಕಳಿಸಿ ಇಟ್ಟು ಅವ್ರು ಏನು ಸ್ಪಂದನ ಅನ್ನುವಂತಹ ಕ್ಯಾರೆಕ್ಟರ್ ಇದ್ದಾರೆ, ಒರಿಜಿನಲ್ ಕ್ಯಾರೆಕ್ಟರ್ ಇದ್ದಾರೆ, ಆ ಕ್ಯಾರೆಕ್ಟರ್ನ ಪ್ಲೇ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಆದರೂ ಅವ್ರು ನಮಗೆ ಇಷ್ಟ ಆಗ್ತಾರ ಇಲ್ವಾ ಅಂತ ಕಾದು ನೋಡೋಣ. ಆ್ಯಂಡ್ ಇನ್ನು ನೆಕ್ಸ್ಟ್ ಅವರು ಹೊಡೆದಿರುವಂತಹ ಬಾಕ್ಸೇ ಅಶ್ವಿನಿ ಅವರು. ಜಸ್ಟ್ ಪ್ರೋಮೋದಲ್ಲಿ ಇಷ್ಟನ್ನು ತೋರಿಸಿದ್ದಾರೆ. ಧ್ರುವಂತ್ ಅವರ ಬಾಕ್ಸನ್ನು ಹೊಡೆದಿದ್ದಾರೆ, ಸ್ಪಂದನ ಅವರ ಬಾಕ್ಸನ್ನು ಹೊಡೆದಿದ್ದಾರೆ, ಅಶ್ವಿನಿ ಗೌಡ ಅವರ ಬಾಕ್ಸನ್ನು ಹೊಡೆದಿದ್ದಾರೆ, ಹಾಗೆ ಕಾಕ್ರೋಚ್ ಬಾಕ್ಸನ್ನು ಹೊಡೆದಿದ್ದಾರೆ, ಮತ್ತು ಜಾಹ್ನವಿ ಅವರ ಬಾಕ್ಸನ್ನು ಹೊಡೆದಿದ್ದಾರೆ. ಇನ್ನು ಯಾರ್ಯಾರ ಬಾಕ್ಸ್ಗಳನ್ನ ಹೊಡೆದಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ತಿಳ್ಕೊಬೇಕು ಅಂದರೆ ನಾವು ಎಪಿಸೋಡ್ನ ನೋಡಬೇಕಾಗುತ್ತೆ. ಆ್ಯಂಡ್ ಇನ್ನು ಅಶ್ವಿನಿ ಅವರ ಬಾಕ್ಸನ್ನು ಹೊಡಿಬೇಕಾದ್ರೆ ಅವ್ರು ಹೇಳಿದ್ದು ಅಂದರೆ ಲೈಕ್ ನಾನೇ ಎಲ್ಲ ಅನ್ನೋ ರೀತಿ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು ಅನ್ನೋ ರೀತಿ ಹೇಳಿದ್ರು. ಬಿಗ್ ಬಾಸ್ ಮನೆಗೆ ಇರೋದು ಒಬ್ಬರೇ ಬಾಸು, ಅದು ಬಿಗ್ ಬಾಸ್ ಅಂತ ಸ್ಟೇಜ್ ಮೇಲೂ ಕೂಡ ಹೇಳಿದರು. ಅಶ್ವಿನಿ ಅವರ ಫೋಟೋಗೆ ಲೈಕ್ ಮಾರ್ಕ್ಸನ್ನು ಕೊಡ್ಬೇಕಾದ್ರೆ ಆ ರೀತಿ ಹೇಳಿದರು. ಆ್ಯಂಡ್ ಇನ್ನಿಲ್ಲಿ ಬಾಕ್ಸನ್ನು ಹೊಡಿಬೇಕಾದ್ರೆ ಅವ್ರು ಹೇಳಿದ್ದಿಷ್ಟೇ, ಲೈಕ್ ಆನೆ ನಡೆದಿದ್ದೆ ದಾರಿ, ಆನೆ ನಡೆದಿರೋ ದಾರಿ ಪೂರ್ತಿ ಕರೆಕ್ಟಾಗಿದೆ ಅಂತ ಅಂದ್ಕೊಂಡು ಅದನ್ನು ಅವ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ, ನಾನು ಅದನ್ನು ತಪ್ಪು ಅಂತ ತೋರಿಸ್ತೀನಿ ಅಂತ ಹೇಳಿ ಅಶ್ವಿನಿ ಅವರ ಬಾಕ್ಸನ್ನು ಚೂರು ಚೂರು ಮಾಡಿದ್ದಾರೆ. ಆ್ಯಂಡ್ ಇನ್ನು ಕಾಕ್ರೋಚ್ ಅವ್ರ ಬಾಕ್ಸನ್ನು ಹೊಡಿಬೇಕಾದ್ರೆ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಕಾಕ್ರೋಚ್ ಅವರು ಫುಲ್ ಸ್ಟ್ರಾಂಗ್ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ, ಬಟ್ ಇವರ ಹೆಸರು ಕಾಕ್ರೋಚ್ ಅಲ್ಲ, ಕಾಕ್ರೋಚ್ ಅನ್ನುವಂತಹ ಹೆಸರನ್ನು ಚೇಂಜ್ ಮಾಡಿ ಉತ್ತರ ಕುಮಾರ ಅಂತ ಹೇಳಿ ಕರಿಬೇಕು ಅಂತ ಹೇಳಿ ಇವರು ಇಲ್ಲಿ ಈ ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ ಕಾಕ್ರೋಚ್ ಅವ್ರ ಬಗ್ಗೆ. ಎಸ್, ಕಾಕ್ರೋಚ್ ಅವ್ರ ಬಗ್ಗೆ ಮಾಡಿರುವಂತಹ ಸ್ಟೇಟ್ಮೆಂಟು ಕೂಡ ಎಸ್, ಕಾಕ್ರೋಚ್ ಅವ್ರನ್ನ ನಾವು ಏನು ಸ್ಟ್ರಾಂಗ್ ಅಂತ ಅಂದ್ಕೊಂಡಿದ್ರಿ, ಅವರ ವಿಲನ್ ಕ್ಯಾರೆಕ್ಟರ್ನ ನೋಡ್ಬಿಟ್ಟು ಅದು ಏನು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡಿದ್ರಿ, ಅಷ್ಟಂತೂ ಖಂಡಿತವಾಗ್ಲೂ ಸ್ಟ್ರಾಂಗಾಗಿ ಕಾಣ್ತಿಲ್ಲ. ಅವರು ಸಾಕಷ್ಟು ರೀಸನ್ಸ್ಗಳನ್ನ ಹೇಳಿರ್ಬೋದು, ನನಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ ಆಗಿರ್ಬೋದು. ಹೆಲ್ತ್ ಇಶ್ಯೂಸ್ ಅಂದರೆ ಲೈಕ್ ಏನೇನೋ ಇಂಜುರಿ ಆಗಿದೆ ಅಂತೆಲ್ಲ ಹೇಳ್ಕೊಂಡಿದ್ದಾರೆ ಕಂಟೆಸ್ಟೆಂಟ್ಗಳ ಹತ್ರ ಎಲ್ಲ, ಲೈಕ್ ನೆಟ್ಟು ಬೋಲ್ಟ್ ಹಾಕಿದ್ದಾರೆ, ಕ್ಲ್ಯಾಂಪ್ ಆಗಿದೆ ಅಂತೆಲ್ಲ ಏನೇನೋ ಹೇಳ್ಕೊಂಡಿದ್ದಾರೆ. ಬಟ್ ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಬಟ್ ಫಿಸಿಕಲ್ ಟಾಸ್ಕ್ ಕೊಡೋದಕ್ಕೆ ಅವರಂತೂ ಫಿಟ್ಟಾಗಿಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗಿದೆ. ಅವರೇ ಹೇಳ್ಕೊಂಡಿರೋ ರೀತಿ ಫಿಸಿಕಲ್ ಟಾಸ್ಕ್ ಆಡೋದಕ್ಕಾಗಲ್ಲ, ಅದಕ್ಕೆ ಮೈಂಡ್ ಗೇಮ್ ಆಡಿ ಆದರೂ ಹೊಡಿಯೋಣ ಅಂತ ಹೇಳಿ ಹೊಡಿತಿದ್ದೀನಣ್ಣ ಅಂತ ಹೇಳ್ತಿದ್ದಾರೆ. ಮೈಂಡ್ ಗೇಮ್ ಆಡ್ತಿದ್ದಾರೆ, ಎಷ್ಟು ದಿವಸ ಕೇಳ್ತಾರೆ ಕಂಟೆಸ್ಟೆಂಟ್ಗಳು ಇದನ್ನೆಲ್ಲ. ಮೈಂಡ್ ಗೇಮ್ ಆಡ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ ಎಲ್ಲ ಕಂಟೆಸ್ಟೆಂಟ್ಗಳು. ಅವ್ರಿಗೇನೋ ಒಂದು ಯೂಸ್ ಆಗ್ತಿದೆ ಅನ್ನೋವರೆಗೂ ಕಾಕ್ರೋಚ್ ಅವರ ಮಾತನ್ನು ಕೇಳ್ತಾರೆ. ಅದನ್ನು ಬಿಟ್ಟರೆ ಕಾಕ್ರೋಚ್ ಅವರು ನಮ್ಗೆ ಅವಶ್ಯಕತೆ ಇಲ್ಲ ಅಂತಂದಾಗ ಯಾರು ಕೂಡ ಇವರ ಮಾತನ್ನು ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಸೊ ಕಾಕ್ರೋಚ್ ಅವರು ಅಂದ್ಕೊಂಡಷ್ಟು ಫಿಟ್ ಆ್ಯಂಡ್ ಫೈನಾಗೂ ಇಲ್ಲ ಆ್ಯಂಡ್ ಅಷ್ಟೊಂದು ಕಾಂಪಿಟೇಟರು ಅಲ್ಲ ಅಂತ ನನಗೂ ಅನಿಸ್ತಿದೆ. ಸೊ ಅದೇ ಸ್ಟೇಟ್ಮೆಂಟನ್ನೇ ಅಲ್ಲಿ ರಿಷಿ ಅವ್ರು ಮಾಡಿದ್ದಾರೆ. ಆ ಸ್ಟೇಟ್ಮೆಂಟನ್ನು ನಾನು ಸಹ ಒಪ್ಕೊಳ್ತೀನಿ. ಆ್ಯಂಡ್ ಇನ್ನು ಅಶ್ವಿನಿ ಅವರ ಸ್ಟೇಟ್ಮೆಂಟ್ ಬಗ್ಗೆ ಮಾತಾಡೋದಾದರೆ, ಎಸ್, ಆನೆ ನಡೆದಿದ್ದೇ ದಾರಿ ಸರಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ ಇವರು ಅಂತ ಅಂದಿದ್ದಾರೆ. ಅವ್ರು ಇರೋದು ಅದೇ ರೀತಿಯೇ, ಹೊರಗಡೆನೂ ಅದೇ ರೀತಿ ಇದ್ರು ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಬಂದ ಮೇಲೂ ಅದೇ ರೀತಿ ನಡ್ಕೋತಿದ್ದಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅದೆಲ್ಲ ನಿಜಕ್ಕೂ ನಡೆಯೋದಿಲ್ಲ. ಅವರು ತುಂಬಾ ಮಿಸ್ಟೇಕ್ಸ್ಗಳನ್ನು ಮಾಡ್ತಿದ್ದಾರೆ. ಲೈಕ್ ಬಂದಾಗಿಂದ ಈ ಮೂರು ವಾರ ಏನಾಗಿದೆ, ಈ ಮೂರು ವಾರದಲ್ಲಿ ತುಂಬಾ ಮಿಸ್ಟೇಕ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಸ್ಯಾಟರ್ಡೇ ಎಪಿಸೋಡಲ್ಲಿ ಎಲ್ಲವನ್ನು ತಿಳಿಸುವಂತಹ ಪ್ರಯತ್ನ ಕಿಚ್ಚ ಸುದೀಪ್ ಅವ್ರು ಸಹ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಚೇಂಜ್ ಮಾಡಿಕೊಂಡು ಇನ್ನು ಮುಂದೆ ಅವರು ತಾನು ನಡೆದಿದ್ದೇ ದಾರಿ ಕರೆಕ್ಟ್ ಅಲ್ಲ, ಬೇರೆಯವ್ರು ನಡೀತಿರೋ ದಾರಿ ಕೂಡ ಕರೆಕ್ಟಾಗೇ ಇದೆ. ಸೊ ಅವ್ರ ದಾರಿನಲ್ಲೂ ಹೋಗಿ ನೋಡೋಣ ಅನ್ನುವಂಥ ಒಂದು ಮನೋಭಾವನೆ ಇಟ್ಕೊಂಡು ಬಿಗ್ ಬಾಸ್ ಆಟನ ಆಡಿದ್ರೆ ತುಂಬ ದಿವಸ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳುವಂತಹ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ಎಸ್, ಆ ಸ್ಟೇಟ್ಮೆಂಟನ್ನು ಸಹ ನಾನು ಒಪ್ಕೊಳ್ತೀನಿ. ಆ್ಯಂಡ್ ಇನ್ನು ಜಾಹ್ನವಿಯವರ ಬಾಕ್ಸನ್ನು ಸಹ ಕೊಡ್ತಿದ್ದಾರೆ, ಬಟ್ ಅದು ಏನು ರೀಸನ್ ಕೊಟ್ಟರು ಅನ್ನೋದು ಇನ್ನೂ ಸಹ ಪ್ರೋಮೋದಲ್ಲಿ ತೋರಿಸಿಲ್ಲ. ಸೊ ಇಷ್ಟು ಪ್ರೋಮೋದಲ್ಲಿ ತೋರಿಸಿದ್ರು. ಆ್ಯಂಡ್ ಅಶ್ವಿನಿ ಅವ್ರ ಬಗ್ಗೆ ಆಗಿರ್ಬೋದು, ಕಾಕ್ರೋಚ್ ಅವ್ರ ಬಗ್ಗೆ ಆಗಿರ್ಬೋದು, ಸ್ಪಂದನ ಅವ್ರ ಬಗ್ಗೆ ಆಗಿರ್ಬೋದು, ಅಥವಾ ಧ್ರುವಂತ್ ಅವ್ರ ಬಗ್ಗೆ ಆಗಿರ್ಬೋದು, ಇಷ್ಟು ಜನ ಬಾಕ್ಸ್ ಹೊಡಿಬೇಕಾದ್ರೆ ಈ ಜಾ ರಿಷಿಕಾ ಅವ್ರು ಏನು ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ, ಎಲ್ಲ ಸ್ಟೇಟ್ಮೆಂಟು ಸಹ ಕರೆಕ್ಟಾಗಿದೆ. ಲೈಕ್ ಜನಗಳ ಅಭಿಪ್ರಾಯ ಏನು ಬಂದಿದೆಯೋ ಅವ್ರ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಒಂದು ಪ್ರೋಮೋನ ಹಾಕಿದಾಗ ಏನೇನು ಸ್ಟೇಟ್ಮೆಂಟ್ಗಳು ಕಮೆಂಟ್ ಸೆಕ್ಷನಲ್ಲಿ ನಾವು ನೋಡಿರ್ತೀವಿ, ಅಥವಾ ಜನಗಳು ಏನು ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ, ಅದೇ ರೀತಿಯಾದಂತಹ ಪರ್ಫೆಕ್ಟ್ ಸ್ಟೇಟ್ಮೆಂಟ್ಸನ್ನು ಕಂಟೆಸ್ಟೆಂಟ್ಗಳ ಬಗ್ಗೆ ಕೊಟ್ಕೊಂಡು ಹೋಗ್ತಿದ್ದಾರೆ. ಸೊ ಇಷ್ಟೇ ಜನ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡಿ ಅವರು ಬಾಕ್ಸಸನ್ನು ಸೆಲೆಕ್ಟ್ ಮಾಡ್ತಾರೋ ಅಥವಾ ಎಲ್ಲ ಕಂಟೆಸ್ಟೆಂಟ್ ಬಗ್ಗೆನೂ ಒಂದೊಂದು ಸ್ಟೇಟ್ಮೆಂಟನ್ನು ಕೊಟ್ಕೊಂಡು ಬಾಕ್ಸಸ್ಸನ್ನು ಪುಡಿ ಪುಡಿ ಮಾಡ್ತಾ ಹೋಗ್ತಾರೋ ಅಂತ ತಿಳ್ಕೊಬೇಕು ಅಂದರೆ ನಾವು ಎಪಿಸೋಡನ್ನೇ ನೋಡಬೇಕಾಗುತ್ತೆ. ಆ್ಯಂಡ್ ಜಾನ್ವಿ ಅವರ ಬಾಕ್ಸು ಹೊಡೆದಿದ್ದಾರೆ, ಬಟ್ ಯಾವ ಸ್ಟೇಟ್ಮೆಂಟ್ ಕೊಟ್ಟು ಯಾವ ರೀಸನ್ ಕೊಟ್ಟು ಹೊಡೆದಿದ್ದಾರೆ ಅನ್ನೋದು ನಮ್ಗೆ ಇನ್ನೂ ಸಹ ಗೊತ್ತಾಗಿಲ್ಲ. ಆ್ಯಂಡ್ ಇನ್ನು ನಮ್ಮ ಸೂರಜ್ ಸಿಂಗ್ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ತುಂಬ ರೊಮ್ಯಾಂಟಿಕ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸ್ವಿಮ್ಮಿಂಗ್ ಪೂಲಿಂದ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂಥ ಕಂಟೆಸ್ಟೆಂಟ್ ಇದುವರೆಗೂ ಸಹ ಯಾರೂ ಇರಲಿಲ್ಲ. ಒಂಥರ ಪ್ಲೇ ಬಾಯ್, ರೊಮ್ಯಾಂಟಿಕ್ ಬಾಯ್ ಅನ್ನುವಂಥ ಕ್ಯೂಟ್ ಕ್ಯೂಟ್ ಬಾಯ್ ಅನ್ನೋ ರೀತಿ ರೊಮ್ಯಾಂಟಿಕ್ ಆಗಿ ಬಿಗ್ ಬಾಸ್ ಮನೆಯಿಂದ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗನ್ನು ಹಾಕ್ಸ್ಕೊಂಡು ಬಿಗ್ ಬಾಸ್ ಮನೆಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಕೂತ್ಕೊಂಡು ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಆ್ಯಂಡ್ ಮನೆ ಮಂದಿ ಎಲ್ಲ ಹುಡುಗಿರಂತೂ ಫುಲ್ ಫಿದಾ ಆಗಿರೋದ್ರಲ್ಲಿ ಡೌಟೇ ಇಲ್ಲ. ಆ್ಯಂಡ್ ಇವ್ರಿಗೂ ಕೂಡ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಯಾವ ರೀತಿ ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ ಅಂತಂದರೆ, ಜಸ್ಟ್ ಒಂದು ರೋಸನ್ನು ಇಟ್ಕೊಂಡು ಆ ರೋಸಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಕ್ಯೂಟೆಸ್ಟ್ ಗರ್ಲ್ಗೆ ಆ ರೋಸನ್ನು ಕೊಡಬೇಕು, ಪ್ರಿಟಿಯೆಸ್ಟ್ ಗರ್ಲ್ಗೆ ಆ ರೋಸನ್ನು ಕೊಡಬೇಕು ಅಂತ ಹೇಳಿ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಪಾಪ ರಘು ಅವ್ರಿಗೆ ನೀರು ಸುರಿಯುವಂತಹ ಆ್ಯಕ್ಟಿವಿಟಿನ ಕೊಟ್ಟರು, ರಿಷಿಕಾ ಅವ್ರಿಗೆ ಬಾಕ್ಸಸ್ ಹೊಡೆದಾಕುವಂತಹ ಆ್ಯಕ್ಟಿವಿಟಿನ ಕೊಟ್ಟರು, ಕಂಟೆಸ್ಟೆಂಟ್ಗಳು ಫೋಟೋಸ್ ಅಂಟಿಸಿ ಆ ಬಾಕ್ಸಸ್ನ ಹೊಡೆದಾಕುವಂತಹ ಆ್ಯಕ್ಟಿವಿಟಿನ ಕೊಟ್ಟರು. ಇಲ್ಲಿ ಸೂರಜ್ಗೋಸ್ಕರ ಸೂರಜ್ಗೆ ಮಾತ್ರ ಈ ರೀತಿ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಸೊ ಸೂರಜ್ ಸೆಲೆಕ್ಟ್ ಮಾಡಿರೋದು, ಸೂರಜ್ ಸಿಂಗ್ ಅವರು ಸೆಲೆಕ್ಟ್ ಮಾಡಿರೋದು ರಾಶಿಕಾ ಅವ್ರನ್ನ. ರಾಶಿಕಾ ಅವ್ರಿಗೆ ಹೋಗಿ ಇವರು ಈ ಮನೆಯಲ್ಲಿ ನನಗೆ ಕ್ಯೂಟ್ ಅನಿಸ್ತಾರೆ ಅಂತ ಹೇಳಿ ರೋಸನ್ನು ಕೊಟ್ಟಿದ್ದಾರೆ. ಆ್ಯಂಡ್ ತುಂಬಾ ಚೆನ್ನಾಗಿ ತೋರಿಸ್ತಿದ್ದಾರೆ ಆ ಹುಡುಗನ್ನ. ಲೈಕ್ ಅವನ ಬಾಡಿ ಆಗಿರ್ಬೋದು, ಪೂಲಿಂದ ಬಂದ ಮೇಲೆ ಅವರು ಶರ್ಟ್ ಬಿಚ್ಬಿಟ್ಟು ಅದನ್ನು ಸ್ಕ್ವೀಸ್ ಮಾಡೋದು, ವಾಟ್ರೆಲ್ಲ ಆಚೆ ಹಾಕೋಕ್ಕೆ ಅದನ್ನು ಸ್ಕ್ವೀಸ್ ಮಾಡೋದಾಗಿರ್ಬೋದು, ತುಂಬ ಚೆನ್ನಾಗಿ ರೊಮ್ಯಾಂಟಿಕ್ಕಾಗಿ ತೋರಿಸ್ತಿದ್ದಾರೆ ಆ ಹುಡುಗನ. ಸೊ ನೋಡೋಣ ಆ ಹುಡುಗನಿಗೋಸ್ಕರ ಯಾವ್ಯಾವ ಹುಡುಗಿರೆಲ್ಲ ಫಿದಾ ಆಗ್ತಾರೆ ಅಂತ ಹೇಳಿ. ಆ್ಯಂಡ್ ಇನ್ನೂ ರಿಷಾ ರಿಷಿಕ್ ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಅಥವಾ ರಘು ಅವರಾಗಿರ್ಬೋದು, ತುಂಬ ಪ್ರಾಮಿಸಿಂಗ್ ಆಗಿ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಥರ ಕಾಣಿಸ್ತಿದ್ದಾರೆ. ಸೊ ಅದೇ ರೀತಿ ಆಟಗಳನ್ನ ಆಡ್ಕೊಂಡು ಹೋಗಲಿ. ಯಾಕಂದರೆ ಬಿಗ್ ಬಾಸಲ್ಲಿ ಬೇಕಾಗಿರುವಂತಹ ಮಸಾಲ ಇನ್ನೂ ಸಹ ಯಾರೂ ಕೊಟ್ಟಿಲ್ಲ. ಗಿಲ್ಲಿ ಅವರು ಸ್ವಲ್ಪ ಕಾಮಿಡಿ ಮಸಾಲಾನ ಕೊಡ್ತಿದ್ದಾರೆ ಆ್ಯಂಡ್ ಅಶ್ವಿನಿ ಅವರು ಕಿತ್ತಾಟದ ಮಸಾಲಾನೇ ಕೊಡ್ತಿದ್ದಾರೆ. ಬಟ್ ಬಿಗ್ ಬಾಸ್ಗೆ ಬೇಕಾಗಿರುವಂತಹ ಆ್ಯಕ್ಚುಯಲ್ ಮಸಾಲ ಕಂಟೆಂಟ್ ಬೇಕು ನಮಗೆ. ಸೊ ಆ ಕಂಟೆಂಟ್ ಇವತ್ತಿಂದ ಶುರುವಾಗುತ್ತೆ ಅಂತ ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you all, take care, bye bye.